ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ಕೇಂದ್ರಸರ್ಕಾರದ ದಾಳಿಂಬೆ ಕ್ಲಸ್ಟರ್ ಯೋಜನೆಗೆ ತುಮಕೂರು, ಚಿತ್ರದುರ್ಗ, ವಿಜಯನಗರ ಜಿಲ್ಲೆಗಳ ಒಟ್ಟು ಒಂಬತ್ತು ತಾಲೂಕುಗಳು ಆಯ್ಕೆ. ಶೇಂಗಾ ನಾಡು ಅಂತಾನೆ ಖ್ಯಾತಿ ಪಡೆದ ಸಿರಾ ತಾಲೂಕು ಕೂಡ ಕೇಂದ್ರ ಸರ್ಕಾರದ ದಾಳಿಂಬೆ ಕ್ಲಸ್ಟರ್ ಯೋಜನೆಗೆ ಆಯ್ಕೆ. ಈ ಯೋಜನೆಯ ಅನುಷ್ಠಾನ ಸಂಸ್ಥೆಯಾಗಿ AIC ಕಂಪನಿ ಕಾರ್ಯನಿರ್ವಹಿಸಲಿದೆ. ದಾಳಿಂಬೆ ಹಣ್ಣು ಹೊರದೇಶಗಳಿಗೆ ರಫ್ತು. ಸಿರಾ ದಾಳಿಂಬೆ ಕ್ಲಸ್ಟರ್ ಯೋಜನೆಗೆ ಆಯ್ಕೆಯಾಗಿದ್ದು, ದಾಳಿಂಬೆ ಬೆಳೆ ಬೆಳೆಯಲು ಕೇಂದ್ರ ಸರ್ಕಾರ ಉತ್ತೇಜನ ನೀಡುತ್ತಿರುವುದು ರೈತರಲ್ಲಿ ಸಂತಸ ತಂದಿದೆ. ತಾಲೂಕಿನಲ್ಲಿ ಒಟ್ಟಾರೆ ಮೂರು ಸಾವಿರ ಎಕರೆಯಲ್ಲಿ ಹೊಸದಾಗಿ ದಾಳಿಂಬೆ ಬೆಳೆ ವಿಸ್ತರಣೆಯ ಗುರಿ ಹೊಂದಲಾಗಿದ್ದು, ಹಳೆಯ ದಾಳಿಂಬೆ ತೋಟಗಳ ಪುನರ್ಜೀವನಕ್ಕೆ ಗಮನ ಹಾಗೂ ರೋಗಮುಕ್ತ ದಾಳಿಂಬೆ ತೋಟಗಳ ನಿರ್ವಹಣೆಗೆ ಯೋಜನೆ ಅಡಿ ಆದ್ಯತೆ ನೀಡಲಾಗಿದ್ದು, ದಾಳಿಂಬೆ ಬೆಳೆಗಾರರಿಗೆ ಕೇಂದ್ರ ಸರ್ಕಾರ ಸುರಕ್ಷಾ ಮೊಬೈಲ್ ಆ್ಯಪ್ ಅಭಿವೃದ್ಧಿಪಡಿಸಿದ್ದು, ಪ್ರಸ್ತುತ ದಾಳಿಂಬೆ ಬೆಳೆಯುತ್ತಿರುವ ಬೆಳೆಗಾರರು ಹಾಗೂ ಹೊಸದಾಗಿ ಬೆಳೆಯುತ್ತಿರುವ ಬೆಳೆಗಾರರ ಸಂಪೂರ್ಣ ಮಾಹಿತಿ ಹಾಗೂ ಬೆಳೆಗೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಗಳನ್ನು ಈ ಆ್ಯಪ್ನಲ್ಲಿ ಸಿದ್ಧಪಡಿಸಲಾಗುತ್ತಿದೆ. ಹೀಗಂತ AIC ಕಂಪನಿಯ ಸಿಇಒ ಮನೋಜ್ ಕುಶಾಲಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ದಾಳಿಂಬೆ ಬೆಳೆ ಬೆಳೆಯಲು ತಗಲುವ ಸಂಪೂರ್ಣ ವೆಚ್ಚದಲ್ಲಿ ನಲವತ್ತು ಶೇಕಡದಷ್ಟು ಸಬ್ಸಿಡಿಯನ್ನ ನೀಡಿ ದಾಳಿಂಬೆ ಬೆಳೆಗಾರರಿಗೆ ಉತ್ತೇಜನ ನೀಡಲು ಕೇಂದ್ರ ಸರ್ಕಾರ ತೀರ್ಮಾನಿಸಿದೆ. ಈ ಯೋಜನೆಯ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶಿರಾ ಕ್ಷೇತ್ರದ ಶಾಸಕ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ, ದಾಳಿಂಬೆ ಕ್ಲಸ್ಟರ್ ಯೋಜನೆಗೆ ಶಿರಾ ತಾಲೂಕು ಆಯ್ಕೆಯಾಗಿರುವುದು ಸಂತಸ ತಂದಿದೆ. ತಾಲೂಕಿನ ರೈತರಿಗೆ ಅಗತ್ಯವಿರುವ ಎಲ್ಲ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ASSOCIATEDINDUSTRIALCORPORATION ಅನುಷ್ಠಾನ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲಿದೆ. ಒಟ್ಟಾಗಿ ಒಟ್ಟು ಐದು ವರ್ಷಗಳ ಅವಧಿಯ ಯೋಜನೆಗೆ ರಾಷ್ಟ್ರೀಯ ತೋಟಗಾರಿಕೆ ಮಂಡಳಿ, ರಾಜ್ಯದ ಕೃಷಿ ಇಲಾಖೆ ಕೃಷಿ ಇಲಾಖೆಗೆ ಒಳಪಡುವ ಕ್ಯಾಪ್ಟೆಕ್, ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ಹಾಗೂ AIC ಕಂಪನಿ ಇವುಗಳ ತ್ರಿಪಕ್ಷೀಯ ಸಹಯೋಗದಲ್ಲಿ ಚಾಲನೆ ನೀಡಲಾಗಿದೆ. ಮಳೆ ಕಡಿಮೆ ಬೀಳುವ ಪ್ರದೇಶಗಳು ದಾಳಿಂಬೆ ಬೆಳೆಗೆ ಸೂಕ್ತ ಎಂದು ಪರಿಗಣಿಸಲಾಗಿದ್ದು, ಇದರ ಜೊತೆಗೆ ಇಲ್ಲಿನ ಮಣ್ಣಿನ ಗುಣವೂ ಕೂಡ ಬೆಳೆಗೆ ಅನುಕೂಲಕರವಾಗಿದ್ದರಿಂದ ದಾಳಿಂಬೆ ಕ್ಲಸ್ಟರ್ ಯೋಜನೆಗೆ ಸಿರಾ ತಾಲೂಕನ್ನು ಕೂಡ ಆಯ್ಕೆ ಮಾಡಲಾಗಿದೆ. ಸಸಿ ನಾಟಿ ಮಾಡುವುದರಿಂದ ಹಿಡಿದು ಹಣ್ಣು ಬಿಡುವವರೆಗೂ ಹಾಗೂ ಇದರ ಸಂಪೂರ್ಣ ಮಾರಾಟದ ಜವಾಬ್ದಾರಿಯನ್ನು ಕೂಡ ಕೇಂದ್ರ ಸರ್ಕಾರದ ದಾಳಿಂಬೆ ಕ್ಲಸ್ಟರ್ ಯೋಜನೆಯ ಅನುಷ್ಠಾನದ AIC ಕಂಪನಿ ನಿರ್ವಹಿಸಲಿದೆ. ದಾಳಿಂಬೆ ಬೆಳೆಯುವ ರೈತರಿಗೆ ಈ ಯೋಜನೆಯಿಂದ ಸಾಕಷ್ಟು ಅನುಕೂಲಗಳಿವೆ. ದಾಳಿಂಬೆ ಬೆಳೆಯುವ ರೈತರು ಈ ಯೋಜನೆಯನ್ನ ಸದುಪಯೋಗಪಡಿಸಿಕೊಂಡು ಉತ್ತಮ ಬೆಳೆ ಬೆಳೆದು ಆರ್ಥಿಕವಾಗಿ ಸದೃಢರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಸುಧಾಕರ್ ಎಚ್ಎ, ಹಿರಿಯ ಸಹಾಯಕರಾದ Shivakumar M H, A I C company C E O Manoj Kushalappa, A I C ಕಂಪನಿಯ ಯೋಜನೆಯ ಸಮನ್ವಯಕಾರರು ಎಂ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಕರ್ನಾಟಕದಲ್ಲಿ ಒಂದು ವೈವಿಧ್ಯಮಯವಾದಂಥ ವಾತಾವರಣ ಇರ್ತಕ್ಕಂಥದ್ದು.
ವೈವಿಧ್ಯಮಯವಾದಂಥ ವಾತಾವರಣ ಅಂತ ಹೇಳಿದ್ರೆ ಇದು ಒಂದೊಂದು ಜಿಲ್ಲೆಗೂ ಕೂಡ ಒಂದೊಂದು ರೀತಿಯಾದಂಥದ್ದು. ಇಲ್ಲಿ ಏನಂತ ಅಂತಂದ್ರೆ ಮಲೆನಾಡು ಪ್ರದೇಶ ಇರುತ್ತೆ, ಪಶ್ಚಿಮ ಘಟ್ಟಗಳಿರ್ತದೆ, ಆ, ಮತ್ತು ಮ- ಮೈದಾನ ಪ್ರದೇಶ ಇರ್ತದೆ. ಈ ರೀತಿಯಾದಂಥದ್ದು ವೈವಿಧ್ಯಮಯವಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥದ್ರಲ್ಲಿ ಅಲ್ಲಿ ಬೆಳೆ ಬೆಳೆಯೋದಕ್ಕೆ ಅದಕ್ಕೆ ಸೀಮಿತವಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೋಸ್ಕರ ಮಾಡಿದರೆ ಭಾರತ ಸರ್ಕಾರ ಇತ್ತೀಚೆಗೆ ದಿನಗಳಲ್ಲಿ ಈಗ ಎಕ್ಸ್ಪೋರ್ಟ್ಸ್ ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ ಈಗ ಈ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕಂಥ ಮೂಲ ಬೆಳೆಗಳೇನಿದೆಯಲ್ಲ, ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬೆಳೆಗಳಿದೆಯಲ್ಲ, ಆ ಬೆಳೆಗಳಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ರೂಪಿಸಿರ್ಬೇಕಾದಾಗ ಕೇಂದ್ರ ಸರ್ಕಾರ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ ಇರ್ತದೆ, ರಾಜ್ಯದಲ್ಲೂ ಕೂಡ ಒಂದು ಕೆಪೆಕ್ ಅಂತ ಒಂದು ಸಂಸ್ಥೆ ಇರ್ತದೆ, ಮತ್ತು ಅದೇ ರೀತಿಯಾಗಿ ಖಾಸಗಿಯವರು ಕೂಡ ಇಲ್ಲಿ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಇದನ್ನ ಬ- ಬೆಳೆಯನ್ನ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಬೆಳೆ ಬೆಳೆಯೋದಕ್ಕೂ ಜೊತೆಗೆ ಯಾ- ಯಾವ ರೀತಿಯ ಕಾಯಿಲೆ ಇರ್ತದೆ, ಯಾ- ಯಾವ ರೀತಿಯಾಗಿ ನೀವು ನಿರ್ವಹಣೆ ಮಾಡ್ಬೋದು ಮತ್ತು ಅಷ್ಟೇ ಪ್ರಮಾಣದಲ್ಲೂ ಕೂಡ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಹೌದು. ಇದು ಎಲ್ಲದೂ ಕೂಡ ರೀಇಂಬರ್ಸ್ಮೆಂಟ್ಗೆ ಅವ್ರಿಗೆ ಅವಕಾಶ ಇರ್ತದೆ, ಮಾಡ್ತಾರೆ. ಅವ್ರು ಅವರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೀತದೆ. ಒಟ್ಟಲ್ಲಿ ಅವ್ರು ರೈ ರೈತರಿಗೆ ಸಹಾಯಕ್ಕೆ ಬರ್ತಾರೆ ಅವರು. ಆ ರೈತರಿಗೆ ಸಹಾಯ ಬರೋದ್ರಿಂದ ಇವತ್ತು ಈ ಬೆ- ಬೆಳೆಗಳೆಲ್ಲ ಈಗ ಏನಾಗಿದೆ ಅಂದ್ರೆ, ನಾವು ಆ, ದಾಳಿಂಬೆ ಬಾ ಬ- ಬಹಳ ಫೇಮಸ್ ಅಂತ ಹೇಳಿದ್ರೆ ಮಧುಗಿರಿ ಮೊದಲು. ಅದಾದ್ಮೇಲೆ ಇಲ್ಲಿ ಸಿರಾ ಮತ್ತು ಹಿರಿಯೂರು ಎಲ್ಲ ಕಡೆನೂ ಕೂಡ ಆ, ರೈತರು ಬ ನೋಡಿ ಬೆಳೆ ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ವಾತಾವರಣಕ್ಕೆ ಅನುಗುಣವಾಗಿ ಬೆಳೆಯಕ್ಕೆ ಶುರು ಮಾಡಿದ್ರು. ಈಗ ಅದು ಈ- ಈಗ ವೈರಾಣುಗಳೇನು ಬಂದಿದೆ, ಈ ರೋಗಗಳೇನು ಬಂದಿದೆ, ಆ ರೋಗಗಳಿಂದಾಗಿ ಬೆಳೆಗಳೆಲ್ಲ ಹಾಳಾಗ್ತಾ ಇದಾವೆ. ಆ- ಅದನ್ನ ತಪ್ಸೋದಕ್ಕೋಸ್ಕರ ಅದು ಕಣ್ಣಿಗೆ ಕಾಣೋದಿಲ್ಲ, ಅದಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ. ವೈಜ್ಞಾನಿಕವಾಗಿ ಅದನ್ನ ಯಾವ ರೀತಿಯಾಗಿ ಅದನ್ನ ರೋಗ ತೆಗಿಬೋದು ಅನ್ನೋದು ಕಾರಣಕ್ಕೋಸ್ಕರ ಒಂದು. ಎರಡದು ಎಲ್ಲಿಂದ ಪ್ರಾರಂಭ ಅಂತ ಹೇಳಿದ್ರೆ, ನಾವು ರೈತರಿಗೆ ಕೊಡ್ತಕ್ಕಂಥ ಸೊಸಿ ಸೊಸಿ ಇದೆಯಲ್ಲ, ಆ ಸೊಸಿಯಿಂದಲೇ ರೋಗ ನಿರೋಗವಾಗಿರ್ತಕ್ಕಂಥ, ರೋಗರಹಿತವಾಗಿರ್ತಕ್ಕಂಥ ಸಸ್ಯಗಳನ್ನ ಕೊಡಬೇಕು. ಆಗ ಮಾತ್ರ ಅದು ಆ ರೀತಿಯಾಗಿ ಆದಾಗಲೂ ಕೂಡ ಪೆಸ್ಟ್ ಅಟ್ಯಾಕ್ ಆಗ್ಬೋದು. ಅದನ್ನು ಕೂಡ ಅದು ನಿರ್ವಹಣೆ ನಿರ್ವಹಣೆ ಮಾಡತಕ್ಕಂಥದ್ದು, ನಿರ್ನಾಮ ಮಾಡ್ತಕ್ಕಂಥದ್ದು ಯಾವ ರೀತಿಯಾಗಿ ಅಂತಕ್ಕಂಥದ್ರ ಬಗ್ಗೆ ಆ, ಅವ್ರದ್ದೇ ಆದಂಥ ಸೈಂಟಿಫಿಕ್ ಆಗಿ ಸ್ಟಡೀಸ್ ಇದೆ. ಇಲಾಖೆಯವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ಇದನ್ನ ಒಂದು ವರ್ಷ ಅಂತ ಹೇಳಿದ್ರೆ, ಟ್ರೈನಿಂಗ್ ಅಂದ್ರೆ ಒಂದು ವರ್ಷ ಪೂರ್ತಿ ಟ್ರೈನಿಂಗ್ ಅಲ್ಲ. ಒಂದು ಈಗ ನೀವು ಇಮ್ಮಿಡಿಯೇಟ್ ಆಗಿ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲಿ ರೈತರು ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ.
ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ. ಇವತ್ತು ಯಾ ಎಕ್ಸ್ಟೆನ್ಷನ್ ಆಕ್ಟಿವಿಟಿ ಎಕ್ಸ್ಟೆನ್ಷನ್ ಆಕ್ಟಿವಿಟಿನಲ್ಲಿ ರೈತರು ಯಾರಿಂದಲೂ ಹೇಳಿಸ್ಕೋಬೇಕಾಗಿಲ್ಲ. ಆದ್ರೆ ಅವ್ರಿಗೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಈ ರೋಗಾಣುಗಳಿದೆಯಲ್ಲ, ಆ ರೋಗಾಣುಗಳ ಬಗ್ಗೆ ಸ್ವಲ್ಪ ಅವ್ರಿಗೆ ಐಡಿಯಾ ಬೇಕಾಗ್ತದೆ ಅಷ್ಟೇ. ಮತ್ತೆ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಬೇಕು, ಯಾವ ರೀತಿಯಾಗಿ ಅದ ಅದರ ಪರಿಸ್ಥಿತಿಯಿಂದ ಹೊರ ಬರ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇದು ಒಂದು ರೈತರಿಗೆ ಈ ಬೆಳೆಗಳನ್ನ, ನಶಿಸಿ ಹೋಗ್ತಾ ಇರ್ತಕ್ಕಂಥ ಬೆಳೆಗಳನ್ನ ಅದನ್ನ ಪುನರ್ಜೀವನಗೊಳಿಸ್ತಕ್ಕಂಥದ್ದು, ಅದನ್ನ ಅದರಿಂದ ರೈತರ ಆದಾಯವನ್ನು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಇವತ್ತು ವೈವಿಧ್ಯಮವಾಗಿರ್ತಕ್ಕಂಥ ವಾತಾವರಣವನ್ನ ಪ್ರಯೋಜನ ಪಡ್ಕೋಬೇಕಾದಾಗ ಈ ರೀತಿಯಾದಂಥ ಪ್ರೋತ್ಸಾಹವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬರಬೇಕಾಗ್ತದೆ. ಅದು ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಖಾಸಗಿಯವರಿಂದ ಇವತ್ತು ಬಂದಿರತಕ್ಕಂಥದ್ದು. ಅದನ್ನ ಇನ್ನು ಮುಂದೆ ಈ ಬಹುಶಃ ರೈತರ ಸಭೆಯನ್ನ ಕರೆದಾಗ ಅನೇಕ ಪ್ರಶ್ನೆಗಳು ಬರ್ತದೆ. ಆದ್ರೆ ಇವ್ರದ್ದೆಲ್ಲ ಏನಂತಂದ್ರೆ ಹೇಳ್ಬೇಕಾದ್ರೆ ಸೂಕ್ಷ್ಮವಾಗಿ ಯಾವ ಹಿನ್ನೆಲೆಯಲ್ಲಿ, ಯಾಕಂದ್ರೆ ಮಾಧ್ಯಮದವ್ರಿಗೂ ಕೂಡ ಗೊತ್ತಾಗಬೇಕಲ್ಲ ಯಾವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಅದನ್ನು ಮಾಡೋದಕ್ಕೋಸ್ಕರ ಇವತ್ತು ನಮ್ಮ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್, ಆಮೇಲೆ ಕೆಪೆಕ್ ಸಂಸ್ಥೆ ಮತ್ತು ಎ ಎ I C ಅಲ್ಲ, ಎ I C ಸಂಸ್ಥೆ ಇವ್ರದ್ದು, ಖಾಸಗಿಯವ್ರದ್ದು, ಇವ ಇವರು ಎಲ್ಲಿಂದ ಅಂತಂದ್ರೆ ನಮಗೆ ಸೊಸಿ ಕೊಡೋದ್ರಿಂದ ಹಿಡ್ಕೊಂಡು ಅವು ಔಷಧಿ ಕೊಡ್ತಕ್ಕಂಥದ್ದು ಮತ್ತು ಎಕ್ವಿಪ್ಮೆಂಟ್ ಸಪ್ಲೈ ಮಾಡ್ತಕ್ಕಂಥದ್ದು, ಇದೆಲ್ಲದಕ್ಕೂ ಕೂಡ ಸಬ್ಸಿಡೀಸ್ ಅನ್ನು ಕವರ್ ಮಾಡ್ತಕ್ಕಂಥದ್ದು. ಸಬ್ಸಿಡೀಸ್ ಅಂದ್ರೆ ಎಷ್ಟು ಅಂತ ಹೇಳಿದ್ರೆ ಸುಮಾರು in terms of money forty percent ವರೆಗೂ ಕೂಡ ಸ ಅದರ ಸಬ್ಸಿಡಿನ ಕವರ್ ಮಾಡ್ತಾರೆ. ಇದು ಒಂದು ರೈತರಿಗೆ ಸಹಾಯವಾಗ್ತಕ್ಕಂಥದ್ದು. ಮತ್ತೊಬ್ಬ ಸಣ್ಣ ರೈತನು ಕೂಡ ಈ ರೀತಿಯಾದಂತಹ ಸಹಾಯ ಹಸ್ತ ಸಿಕ್ಕಿದಾಗ ಅವನು ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಅರ್ಧ ಎಕರೆನೂ ಬೆಳಿಬೋದು, ಒಂದ್ ಎಕರೆನೂ ಬೆಳಿಬೋದು, ಹತ್ತು ಎಕರೆನೂ ಬೆಳಿಬೋದು. ಈ ಎಲ್ಲ ಒಂದು ಕಡೆಗೆ ಸಣ್ಣ ರೈತ ಇರ್ತಾರಲ್ಲ, ಅವನು ಕೂಡ ಒಂದು ಪ್ರೋತ್ಸಾಹ ಮಾಡಿ ಒಳ್ಳೆ ಲಾಭದಾಯಕವಾದಂತ ಬೆಳೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು. ಇದನ್ನ ರೈತರ ಹತ್ರ ಕೂತ್ಕೊಂಡಾಗ ಅನೇಕ ವಿಚಾರಗಳು, ಅನುಮಾನಗಳು ಇರ್ತವೆ ಅನ್ನೋ ಬಗೆಹರಿಸ್ಕೊಳ್ಳುತ್ತೆ ಅದು ಸಾಧ್ಯ ಆಗ್ತದೆ. ಈಗ ನಮಗೆ ಇವ್ರು ಬಂದಿರ್ತಕ್ಕಂಥದನ್ನ ಕಾರ್ಯಕ್ರಮವನ್ನು ಆದಷ್ಟು ಬೇಗ ಪ್ರಾರಂಭ ಮಾಡಿ ಬೇಗ ಪ್ರಾರಂಭ ಮಾಡಿ ಯಾವಾಗ ಶುರು ಮಾಡ್ತೀರಿ?
ಇಮಿಡಿಯೇಟ್
ಇಮಿಡಿಯೇಟ್ ಆಗಿ ಶುರು ಮಾಡಿ ರೈತರ ಸಭೆಗಳನ್ನು ಕೂಡ ಮಾಡಿ.
ಬರ್ಗೂರಲ್ಲಿ ಒಂದು ಮಾಡಿದ್ವಿ ಸರ್, ಬರ್ಗೂರಲ್ಲಿ ಒಂದು ಮಾಡಿದ್ವಿ. ಇನ್ನು ಎಲ್ಲ ಹೋಬಳಿಗಳಲ್ಲೂ ಮಾಡಬೇಕು.
ಅದು ಸುಧಾಕರ್, ನಿಮ್ಮ ಜವಾಬ್ದಾರಿ ಇದನ್ನು ಮಾಡಿ.
ಸುಧಾಕರ್ ಸರ್ ಇನಿಷಿಯೇಟಿವ್.
ಎಲ್ಲೋ ಒಂದು ಕಡೆಗೆ ಕ್ರಾಪ್ ಕಳೆದೋಗಿರ್ತಕ್ಕಂಥದ್ದು ಆ ರಿವೈವ್ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಮತ್ತು ಇಲ್ಲಿ ಒಂದೇನಂತಂದ್ರೆ ಮಾರ್ಕೆಟಿಂಗ್ ಸಿಸ್ಟಮ್. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಎಲ್ಲಿ ಮಾರ್ಕೆಟ್ ಅಂತ ಹೇಳಿದ್ರೆ ದಾಳಿಂಬೆಗೆ ಎಲ್ಲ ಒಂದ್ ಕಡೆಗೆ ಬಾಂಬೆ ಕಳಿಸ್ಬೋದು ಅಥವಾ ಇನ್ನೊಂದು ಕಡೆ ಕಳಿಸ್ಬೋದು, ಡೆಲ್ಲಿ ಕಳಿಸ್ಬೋದು, ಇನ್ನೊಂದು ಆಗ್ತದೆ. ಎಲ್ಲದೂ ಕೂಡ ಕ್ರೋಢೀಕರಣ ಆಗಿ ಒಂದು ಮಾರ್ಕೆಟ್ ಯಾರ್ಡಲ್ಲಿ ಬಂದಾಗ ಒಂದು ಮಾರ್ಕೆಟ್ ಯಾರ್ಡಲ್ಲಿ ಬಂದಾಗ ಯಾರು ಬೇಕಾದ್ರೂ ಕೂಡ ಅದಕ್ಕೆ ಬೆಲೆಯನ್ನ ಫಿಕ್ಸ್ ಮಾಡ್ಬೋದು. ಅದನ್ನ ಆನ್ಲೈನ್ ನಲ್ಲಿ ಕೂಡ ಬೆಲೆಗಳನ್ನ ಕೋಟ್ ಮಾಡ್ಬೋದು. ಈಗ ಫಾರಿನ್ ನಲ್ಲಿ ಕೂತ್ಕೊಂಡು ಇವತ್ತು ಚಿತ್ರದುರ್ಗದಲ್ಲಿ ಆಕ್ಷನ್ ಆಗ್ತಾ ಇದೆ ಅಂತಂದ್ರೆ ಅದು ನಮಗೆ ಬೇಕು ಅಂತ ಹೇಳಿ ಅಲ್ಲಿ ಅವರು ಕೂಡ ಆಪ್ಟ್ ಮಾಡ್ಬೋದು. ಅವಾಗ ಏನಾಗುತ್ತೆ, ತನ್ನಷ್ಟು ತಾನೇ ಕಾಂಪಿಟೇಷನ್ ಬಂದಾಗ ಬೆಲೆನೂ ಕೂಡ ಜಾಸ್ತಿ ಆಗ್ತದೆ. ನಮ್ಮ ರೈತರು ಬೆಳೆದಿದ್ದ ಬೆಳೆಗೆ ಬೆಲೆ ಬರಬೇಕು ಅಂತಂದಾಗ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಮಾತ್ರ ಸಾಧ್ಯ ಅನ್ನೋ ಕಾರಣಕ್ಕೋಸ್ಕರ ಇದು ತಂದಿರ್ತಕ್ಕಂಥದ್ದು. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಸ್ವಾಗತಿಸೋಣ. ಆದಷ್ಟು ಬೇಗ ರೈತರಿಗೆ ನೆರವು ಬರತಕ್ಕಂಥ ಕೆಲಸವನ್ನು ಕೂಡ ತಾವೆಲ್ಲರೂ ಮಾಡಿ ಸಂಪೂರ್ಣ ಜವಾಬ್ದಾರಿಕೆಯನ್ನ ಇಲಾಖೆಯವರು ಹೊತ್ತು ಅದು ಮಾಡಬೇಕು. ಈಗ ಉದಾಹರಣೆಗೆ ಏನಾಗಿದೆ, ನಾವು ಇಷ್ಟೆಲ್ಲ ಹೇಳ್ತೀವಿ. ಈಗ ನಮ್ಗೆ ಕಲ್ಕೋಟೆ ಹತ್ರ ಅಲ್ಲಿ ತೆಂಗಿಗೆ ಬಂದಿರೋ ರೋಗ ಏನೆಲ್ಲಾ ಪ್ರಯತ್ನಗಳಿದ್ರು ಕೂಡ ಅದನ್ನ ಬಗೆಹರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಇನ್ ಮುಂದೆ ರೋಗಗಳು ಜಾಸ್ತಿ ಆಗ್ತಾ ಇರ್ತದೆ. ಯಾಕಂದ್ರೆ ನಾವು ಉಪಯೋಗಿಸೋದು ರಾಸಾಯನಿಕವಾದಂಥ ಗೊಬ್ಬರ, ಸ್ವಾಭಾವಿಕವಾದಂಥ ಗೊಬ್ಬರಗಳನ್ನು ಉಪಯೋಗ ಉಪಯೋಗಿಸೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ. ಅದು ಅನೇಕ ರೀತಿಯಾದಂಥ ರೂಪಾಂತರ ಕೊಂಡ್ಕೊ ಕೊಂಡ್ಕೊಂಡು ಹೋಗ್ತದೆ. ಈಗ ನಮಗೆ ಕೋವಿಡ್ ಬಂತು, ಕೋವಿಡ್ ಹೋಯ್ತು, ಈಗ ವೈರಲ್ ಫೀವರ್ ಬಂದಿದೆ, ಡೆಂಗ್ಯೂ ಬಂದಿದೆ, ಅದು ಕೂಡ ಕೋವಿಡಿನ ಮೂಲನೇ. ಆ ರೀತಿಯಾಗಿ ಪರಿವರ್ತನೆಯಾಗಿ ಬರ್ತಲೇ ಇರ್ತದೆ ಅದು. ಅದ್ರ ಎದುರಿಸುವಂತ ಸಾಮರ್ಥ್ಯ ಇರ್ಬೇಕಾಗ್ತದೆ, ಮೆಡಿಕೇಶನ್ ಇರ್ಬೇಕಾಗ್ತದೆ, ಟೆಕ್ನಿಕಲ್ ನೋ ಹಾವುನು ಕೂಡ ಇರ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಯೋಜನೆ ಆಗಿದೆ ಸಿರಾಕ್ಕೆ ಬಂದಿರತಕ್ಕಂಥದ್ದು. ವಿಶೇಷವಾಗಿ ಇದು ನಮ್ಮ ರೈತರಿಗೆ ನೆರವು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲೂ ಕೂಡ ನಾನು ವಿನಂತಿಸಿ ಮಾಡಿ ಇದು ಆದಷ್ಟು ಬೇಗ ಪ್ರಾರಂಭ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಡ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.